Mandakini, ನಮಗ ಇವತ್ತಿಗೆ ಈ ಮನೆ ಋಣ ಮುಗೀತ. ಹೌದು ಬೇಯವ್ವ, ಇವತ್ತಿಗೆ ನಮಗ ಈ ಮನೆ ಋಣ ಹರಿತ. ಈ ಮನೆಯವರು ನಮಗ ಮಾಡಿದಂತ ಅನ್ಯಾಯನ ನಾನ ಸಾಯೋ ಮಠ ಮರೆಯುವುದಿಲ್ಲ. ಎರಡು ತಾಯಿ ಮಗಳು ಮೈ ತುಂಬಾನು ವಿಷ ತುಂಬಿಕೊಂಡಾರ, ವಿಷಾನ. ಹ್ಮ್ ಈ ಮನಿದು ಋಣ ಮುಗೀತಂತ. ಅಷ್ಟಕ್ಕೂ ಈ ಮನಿ ಋಣ ಎಲ್ಲಿತ್ತ? ಈ ಮನೆಯವರು ಅನ್ಯಾಯ ಮಾಡ್ಯಾರಂತ ಈಕಿ ಜೀವನ್ ಪರ್ಯಂತ ಮರೆಯಂಗಿಲ್ಲಂತ. ಥು, ನಿಮ್ಮ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ನೀವೆರಡು ತಾಯಿ ಮಗಳು ಈ ಮನೆಗೆ ಏನೇನ್ ದ್ರೋಹ ಬಗ್ದಿರಿ ಅನ್ನೋದು ಒಂದ ಸರೆ ನೆನಪು ಮಾಡ್ಕೋರಿ. ಒಂದ ಎರಡ ಲೆಕ್ಕಕ್ಕಿಲ್ಲದಷ್ಟ ಈ ಮನೆಗೆ ದ್ರೋಹ ಬಗ್ದಿರಿ. ಅದಕ್ಕ ಈ ಮನೆಯಾಗಿರುವಂತ ಅವಕಾಶ ನಿಮ್ಮ ಕೈ ತಪ್ಪಿ ಹೋಗಿದ್ದ. ಹಿಂದಾಗುವಂತದ ಆಗಿ ಹೋಗೈತಿ. ಇನ್ನು ಮುಂದಾದ್ರೂ ಬುದ್ಧಿ ಕಲ್ಕೊಂಡ ಎರಡು ಒಳ್ಳೆ ಮಾತಾಡ್ತಾರ ಅಂದ್ರ ಈ ಮನ್ಯಾಗಿದ್ದವ್ರ ಕೆಟ್ಟ ಬಯಸ್ಯಾರ ಅಂತ ಅಪವಾದ ಕೊಡ್ತಾರ. ನಿಮ್ಮಿಬ್ಬರನ್ನು ಮನೆಯಿಂದ ಹೊರಗಾಕಿ ನನ್ನ ಗಂಡ ಒಳ್ಳೆ ಕೆಲಸನ ಮಾಡಿದ. ನಿಮಗೊಂಚೂರ ಬುದ್ಧಿ ಆದ್ರೂ ಬರ್ಲಿ. ಮಂದಾಕಿನಿ, ನಾ ನೋಡಿದ್ರ ವಯಸ್ಸು ಹೋದಾಕಿ, ಮುಪ್ಪಿನ ಕಾಲಕ್ಕ ಚಲೋದು ಚಂದಗೆ ತಿನ್ಕೋಂತ ಉಣ್ಕೋಂತ ಕಾಲ ಹಾಕಿ ಹೊರ ಹೊರ ಶಿವ ಶಿವ ಆಗ್ಬೇಕು ಅನ್ಕೊಂಡಿದ್ನಿ. ನಿನ್ಲಿಂತ್ರ ನನಗ ಇವತ್ತಿಂದ ವನವಾಸ ಚಾಲು ಆತ. ಯವ್ವ, ಏನ್ ಮಾತು ಅಂತ ಆಡ್ತಿ? ಈ ಮನಿ ನಮ್ದಲ್ಲ, ನಾವು ಇನ್ನೊಬ್ಬರ ಮನ್ಯಾಗಿದ್ವಿ ಅಂತ ನನಗ ಇವತ್ತು ಗುರ್ತಾತ. ನಮಗ ಮಾನ ಮರ್ಯಾದೆ ಇಲ್ದಲೆ ಒಂದು ನಿಮಿಷನೂ ನಿಲ್ಲೋದು ಬೇಡ. ಬಾ, ಇಲ್ಲಿಂದ ಹೋಗೋಣ. ಮಂದಾಕಿನಿ, ಇಲ್ಲಿಂದ ಹೋಗೋದಂತ್ರು ನಿಜ, ಆದ ಎಲ್ಲಿಗೆ ಹೋಗೋದು ಅನ್ನೋದ ತಿಳಿವಲ್ತ. ಹೌದಲ್ ಬೇಯವ್ವ, ನಾ ಹಂಗ ಹೋಗುದು ಅನ್ನತೀನಿ, ಎಲ್ಲಿ ಹೋಗುನು ನೀನ ಹೇಳ್ಬೆ, ಎಲ್ಲಿ ಹೋಗುನು ಅಂತೇಳಿ. ಮಂದಾಕಿನಿ, ಈಗಾರ ತಿಳಿತನ? ಅದಕ್ಕ ಬಾ, ರಾಜನಗೌಡನ ಮುಂದೆ ಹೋಗಿ ಒಪ್ಕೋ, ನನ್ನ ಗಂಡನ ಮನ್ಯಾಗಿದ್ದು ನಾನು ಬಾಳೆ ಮಾಡ್ತೇನಿ ಅಂತ. ನೀನು ಹೋಗಿ ನಿನ್ನ ಗಂಡನ ಮನೆಗೆ ಕಳಿಸಿ ಬರ್ತಾನ. ನಾನು ಇಲ್ಲೇ ರಾಜನಗೌಡರ ಮನ್ಯಾಗ ಮುಪ್ಪಿನ ಕಾಲಕ್ಕ ಒಟ್ಟು ಆರಾಮಾಗಿ ಇರ್ತಾನಿವ. ಯಾಕ ಒಳೆ ಈ ಮುದುಕಿ ತಲ್ಯಾಗ ಒಟ್ಟು ಬುದ್ಧಿ ಅನ್ನೋದು ಹೊಕ್ಕೊಂಡೈತಿ ಬಿಡು. ಬೇ ಯವ್ವ, ನೀ ಬೇಕಾರ ಇಲ್ಲೇ ಬಿದ್ದು ಸಾಯಿ, ನನ್ನ ಪಾಡಿಗೆ ನನ್ನ ಕೈ ಬಿಡ. ನಾ ಯಾ ಗಂಡನ ಮನೆಗೂ ಹೋಗೋದಿಲ್ಲ. ಅಲ್ಲಲೇ ಮಂದಾಕಿನಿ, ನೀನ್ ಎಟ್ಟಗ ಗಂಡನ ಮನೆಗೆ ಹೋದ್ರ ನನ್ನ ಇವ್ರು ಇಟ್ಕೊಂತಾರ, ಇಲ್ಲಂದ್ರ ಎಲ್ಲಿ ಬಿದ್ದು ಸಾಯ್ಲಿ. ಯವ್ವ, ನಾ ಈ ಊರ್ ಬಿಟ್ಟು ಬೇರೆ ಎಲ್ಲಾರ ದೂರ ಹೋಗ್ತೇನಿ. ನೀ ಬರ್ತಿದ್ರ ಬಾ, ಬಿಡ್ತಿದ್ರ ಬೇಡ. ಮಂದಾಕಿನಿ, ಲೇ ಮಂದಾಕಿನಿ, ಹೋಗ್ ಹೋಗ ಮಂದಾಕಿನಿ, ಒಂದಿಲ್ದ ಒಂದ್ ದಿನ ನಿನ್ನ ಸೊಕ್ಕ ಮುರಿತೈತಿ. ಮಂದಾಕಿನಿ ಹೋದ್ಲು, ಸುಮ್ನ ರಾಜನಗೌಡ ಕೇಳಿ ನಾನು ಇಲ್ಲೇ ಉಳ್ಕೊಂಡು ಬಿಡ್ತಾನೆ.
Mandakini ಗಂಡನ ಮನೆಗೆ ಹೋಗಿಲ್ಲ ಅಂತ ಗುರ್ತಾದ್ರ ಮತ್ತು ನನ್ನ ಹೊರಗೆ ಹಾಕವನ ರಾಜನಗೌಡ. ಆತ್ ಬಿಡು, ಈಕಿನ್ನ ಬೆನ್ನ ಹತ್ತಿ ಎಲ್ಲೋ ಕಳ ಲೋಕನಿ. ಈ ಮಂದಾಕಿನಿ ಅವ್ರ ಅವ್ವನ್ನ ಮೀರಿಸ್ತಾ ಬಿಡೀಕಿ. ಸ್ನೇಹಿತರ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ ಸ್ನೇಹಿತರೆ, ನಿರಾಶೆ ಮಾಡಬೇಡ್ರಿ, ಒಂದು ಕಮೆಂಟ್ ಮಾಡ್ರಿ. ವೀರನ್ಗೌಡ, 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 ನಂದು ನಿಂದು ಜನ್ಮ ಜನ್ಮದ ಅನುಬಂಧ. ಅದಕ್ಕ ನಿನ್ನ ಹೆಂಡತಿ ನಿನ್ನ ಬಿಟ್ಟು ಹೋಗಿರೋದು. ನನ್ನ ನಂಬು ಪ್ಲೀಸ್ ಪ್ಲೀಸ್. ವೀರನ್ಗೌಡ, ನಿನ್ನ ಬಿಟ್ಟು ಆ ತಿರ್ಕಪ್ಪನ ಅಂತೇಳಿ ಹೋಗಿ ಬಹಳ ದೊಡ್ಡ ತಪ್ಪು ಮಾಡಿದೆ. ಇನ್ಮೇಲೆ ನಿನ್ನ ಕೂಟ ಇದ ಹೊಲ್ದಾಗ ಇದ್ದ ಜೀವನ ಮಾಡ್ತೀನಿ. ವೀರನ್ಗೌಡ, ವೀರು. ಆ, ಇದು ನಿಜನಾ? ಛೇ, ಇಂಥ ಕರ್ಮ ನೋಡಾಕ ನಾನ ಈ ಹೊಲ್ದಾರ ಮನೆಗೆ ಓಡಿ ಬರುವಂಗಾತ. ವೀರನ್ಗೌಡ,
ಶಾರಿ, ನೀನ ಇಲ್ಲೇ?
ವೀರನ್ಗೌಡ, ಕಡೆಗೂ ನಿನಗ ನನ್ನ ಕೂಗು ಕೇಳ್ಬಿಡ್ತ.
ಲೇ ಶಾರಿ, ನೀ ಇಲ್ಲಿ ಯಾಕೆ ಬಂದಿ ಅದನ್ನ ಹೇಳ ಮೊದ್ಲ.
ವೀರನ್ಗೌಡ, ನಾನ ನಿನ್ನ ನೋಡಾಕ ಬಂದಿದ್ದೆ, ಆದ್ರ ಇಲ್ಲೇ ನೋಡಬಾರದನ್ನ ನೋಡಿಬಿಟ್ಟೆ.
ನೋಡಬಾರದ್ದು ನೋಡಿಯ? ಏನದ?
ಆ, ನನ್ನ ಮದ್ವಿ ಮಾಡ್ಕೋತೆ ನನ್ನ ಮಠ, ನಾ ಅದನ್ನ ಗುಟ್ಟು ಹೇಳಂಗಿಲ್ಲ ಬಿಡು.
ಮದ್ವಿನ? ನಿನ್ನ ಒಂದ್ ಮದ್ವೆಯಾಗೆ ಏಳು ಜನ್ಮದ ಸುಖಾನ ಅನುಭವಿಸಾಕತ್ತೀನಿ, ಇನ್ನೊಂದು ಮದ್ವಿ ನನಗ್ ಬೇಡ. ಹೇಳ, ಅಲ್ಲೇನ್ ನೋಡ್ದಿ?
ನಾ ಹೇಳಂಗಿಲ್ಲ.
ವೀಕ್ಷಕ್ರ, ಈ ಶಾರಿ ಅಲ್ಲಿ ಏನ್ ನೋಡ್ಯಾಳ ಅಂತ ಹೇಳವಲ್ಲ. ನಿಮ್ಗೇನಾರ ಗೊತ್ತಿದ್ರ ಒಂದು ಕಮೆಂಟ್ ಮಾಡಿ ಹೇಳ್ರಿ.
ನಮ್ಮವ್ವ ಮಂದಾಕಿನಿ, ನೀ ಏನು ಚಿಂತೆ ಮಾಡಬೇಡ, ರಾಜನಗೌಡನ್ ಕೂಟ ನಿನ್ನ ಮದ್ವಿ ಮಾಡೇ ಮಾಡ್ತೀನಿ ಅಂತ ತಲೆಯಾಗ ತುಂಬಿ ತುಂಬಿ ರಾಜಗೌಡನ್ ಮಾವನ್ನ ನನ್ನ ಗಂಡ ಅಂತ ಅನ್ಕೊಂಡು ಬಿಟ್ಟೆ. ಈಗ ಯವ್ವ ಮಗಳ ಮಂದಾಕಿನಿ, ನೀನು ಗಂಡನ ಮನೆಗೆ ಹೋಗು, ನಾನು ಇಲ್ಲೇ ರಾಜನಗೌಡನ ಮನೆಯಾಗ ಇರ್ತೇನಿ ಅಂತಾಳ. ಇವತ್ತು ನನಗ ಗುರ್ತಾತ, ನಮ್ಮವ್ವ ಬರೀ ತನ್ನ ಸ್ವಾರ್ಥನ ನೋಡಿದ್ಲ ಹೊರತು ಮಗಳ ಸುಖ ಸಂತೋಷ ಎದುರಾಗೈತಿ ಅಂತ ಒಂದು ದಿನಾನು ತಿಳ್ಕೊಲಿಲ್ಲ. ನಿಂದ್ರಲೇ ಮಂದಾಕಿನಿ, ಒದರ್ತೀನಿ ಹಂಗ ಓಡಿ ಬರ್ತೀಯಲ್ಲ. ಐ, ಕಡೆಗೂ ಈ ಎರಡು ತಾಯಿ ಮಗಳನ್ನ ಮನೆಯಿಂದ ಹೊರಗೆ ಹಾಕಿ ಬಿಟ್ಟಾರ ಗೌಡ್ರು.
ಉಪ್ಪಿಲ್ದ ಒಂದ್ ಅಳತಿ ಉರಿದ್ರ ಹಿಂಗಾಗದ. ಮಂದಾಕಿನಿ ಅಮ್ಮವ್ರ, ದೊಡ್ಡಮ್ಮವ್ರ, ಏನಾತ್ರಿ ನೀವು ಎಂತ ಉರಿ ಉರಿ ಬಿಸ್ಲಾಗ ಇಷ್ಟೊತ್ನ್ಯಾಗ ಎಲ್ಲಿ ಹೊಂಟೀರಿ? ಅದು ನಡ್ಕೋಂತ. ಏನ್ ಹೇಳೇ ಸುಂದ್ರಿ, ಏನ್ ಹೇಳಿದ್ರ ಏನೈತಿ ಅನ್ನಂಗಾಗೈತಿ. ಹ್ಮ್ ಹಂಗಾರ ಏನು ಹೇಳ್ಬೇಡ್ರಿ, ನಾ ಏನು ಕೇಳಂಗಿಲ್ಲ. ಅಯ್ಯ ಹೊಂಟ ಬಿಟ್ಟೆಲ್ಲ ತಡಿವಟ. ಏನನ್ನೋದು ದಡ ದಡ ಹೇಳ್ರಿ, ಹೊತ್ತು ಹೊಂಟತಿ. ಮತ್ತ ನನ್ನ ಮನೆಗೆ ಹೋಗಿ ನನ್ನ ಬಳೆ ಮಾಡ್ಕೋಬೇಕು. ಏನ್ ಹೇಳೇ ಸುಂದ್ರಿ, ಏನ್ ಹೇಳಿ? ಆ ಮನಿ ಸಂಬಂಧ ನನ್ನ ಜೀವನ ತೆದೀನಿ. ನನ್ನ ಗಂಡನ ಮನಿನ ಸುಳ್ಳು ಮಾಡಿ ತವ್ರ ಮನಿನ ಖರೆ ಮಾಡಿದ್ನಿ. ಆದ್ರ ಈ ರಾಜನಗೌಡ ಆ, ಏನು ಗತಿ ಇಲ್ದವಂಗ ನನ್ನ ಮಗಳನ್ನ ಮದ್ವೆ ಮಾಡಿ ಕೊಟ್ಟು, ಈಗ ಗಂಡನ ಮನೆಗೆ ಹೋದ್ರ ನಮ್ಮ ಮನೆಯಾಗಿರು, ಇಲ್ಲಂದ್ರ ಈ ಮನೆ ಬಿಟ್ಟು ಹೋಗ್ರಿ ಅಂತ ತಮ್ಮನ್ನ ಮನೆಯಿಂದ ಹೊರಗ ಹಾಕಿಬಿಟ್ಟ. ಮನೆಯಿಂದ ಹೊರಗ ಯಾವಾಗೋ ನಿಮ್ಮನ್ನ ಹಾಕ್ಬೇಕಾಗಿತ್ತ. ಪಾಪ ಗೌಡ್ರು ದೇವ್ರಂತವ್ರು. ಈಗ ನಿಮ್ ಬುದ್ಧಿ ಅವ್ರಿಗೆ ಅರ್ಥ ಆಗೈತಿ. ಗೌಡ್ರ ಮನ್ಯಾಗ ಇದ್ದು ಗೌಡ್ರ ಮನೆ ಆಸ್ತಿ ಹೊಡೆಯಬೇಕು, ಬಂಗಾರ ಹೊಡಿಬೇಕು, ಗೌಡ್ರಿಗೆ ತನ್ನ ಮಗಳನ್ನ ಕೊಟ್ಟು ಮದ್ವಿ ಮಾಡ್ಬೇಕು, ಗೌಡ್ರ ಮಕ್ಕಳಿಗೆ ಒಂದು ಕೆಟ್ಟ ಗತಿ ಕಾಣಿಸ್ಬೇಕು ಅಂತ ಎಷ್ಟೆಲ್ಲ ನಾಟಕ ಆಡಿದ್ಲಿಕ್ಕಿ ಮುದುಗಳ್ಳಿ. ಅದೆಲ್ಲ ನನಗ ಗೊತ್ತಿಲ್ಲ ಅಂತ ತಿಳ್ಕೊಂಡ. ಹ್ಮ್, ಮಳ್ಳಿ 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 ಮಂಚಕ್ಕೆಷ್ಟು ಕಾಲು ಅಂದ್ರ ಮೂರು ಮತ್ತೊಂದು ಅಂದ್ರಂತ ಅಂತ ಜಾತಿ ಕೆದಾಳಿಕಿ. ಹ್ಮ್ ಕೆಲಸದವ್ರಂದ್ರ ಕಾಲಾನ್ ಕಸದ ತರ ಕಾಣ್ತಿದ್ಲಿಕ್ಕಿ. ಈಕಿ ನೋಡಿದ್ರ ನನ್ನ ಮೈಯೆಲ್ಲ ಉರಿತೈತಿ. ಅಮ್ಮವ್ರೆ, ನಿಮ್ಮನ್ನ ನೋಡಿದ್ರ ನನಗ ಅಯ್ಯೋ ಅನಿಸ್ತೈತಿ. ಆದ್ರ ಏನ್ ಮಾಡುದ್ರಿ, ಮನಿ ಯಜಮಾನ್ರ ನಿಮ್ಮಿಬ್ಬರನ್ನು ಮನಿ ಬಿಟ್ಟು ಹೊರಗ್ ಹಾಕ್ಯಾರ ಅಂದ್ರ ನಾನರ ಏನ್ ಮಾಡಕ್ಕಾಕತಿ? ಆತಿನ್ನ ಇಲ್ಲಿಂದ ನೀವು ಹೋಗ್ರಿ, ನಾನು ಗೌಡ್ರ ಮನಿಗೆ ಕೆಲಸ ಮಾಡಕ ಹೋಗ್ಬೇಕ. ಅಷ್ಟಕ್ಕೂ ನಾವು ಆ ಮನ್ಯಾಗಿಂದ ಆಳು. ಗೌಡ್ರು ಏನ ಮಾಡ್ಯಾರಂದ್ರುನು ಅದು ಸರಿಯಾಗಿ ಐತಿ ಅಂತ ಅನ್ಕೋಬೇಕು. ಎಷ್ಟೋ ಸರ್ತಿ ನೀವ ಅಂದಿರಲ್ರಿ ಸೌಕಾರ್ತಿ, ಆಳು ಆಳಾಗಿರ್ಬೇಕ, ಯಜಮಾನ ಯಜಮಾನ ಆಗಿರ್ಬೇಕ ಅಂತ. ನಮ್ಮ ನಿಮ್ಮಂತ ಬಡವ್ರ ಕೈಯಾಗ ಏನೈತಿ? ಆತ್ ತಗೋರಿ, ನಾ ಇನ್ನ ಬರ್ತೇನೆ, ನೀವು ಒತ್ತಾಕತಿ ಹೋಗ್ರಿ. ಯವ್ವ, ನೀನ ದಾರಿ ಗುಂಟ ಇನ್ನ ಯಾರು ಮಾತಾಡ್ಸ್ಬೇಡ. ಯಾಕೆ ಮಂದಾಕಿನಿ? ಯಾಕಂದ್ರ ನೋಡಿದಿಲ್ಲ ಆ ಸುಂದ್ರಿನ ನಮಗ್ ಹೆಂಗ ಅಸಹ್ಯ ಮಾಡಿ ಹೋದ್ಲ ಅಂತ. ದಾರ್ಯಾಗ ಯಾರ್ ಬೆಟ್ಟಾದ್ರು ಸುಮ್ನ ದಡ ದಡ ಹೋಗುನು. ಹ್ಮ್.